ಗುರು, ಬ್ಯಾಂಗ್ಳೂರ್ ಹೋಗೋ ತನಕ ಯಾರೂ ಬರಲಿಲ್ಲ ಅಂದರೆ ನಾನು ಈ ಥರ ಆರಾಮಾಗಿ ಮಲ್ಕೊಂಡು ಹೋಗ್ಬೋದು.
Welcome to Goa.
ಸಖತ್ತಾಗಿರುತ್ತೆ ಗುರು. ನಮಸ್ಕಾರ ದೊಡ್ಡವ್ರಿಗೆ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡು ಇವತ್ತಿನ ವೀಡಿಯೋನ ಶುರು ಮಾಡ್ತಾ ಇದ್ದೀನಿ. ಆಲ್ರೆಡಿ ನಿಮಗೆಲ್ಲ ಗೊತ್ತಾಗಿರುತ್ತೆ ನಾನು ಎಲ್ಲಿ ಹೋಗ್ತಾ ಇದ್ದೀನಿ ಅಂತ. ಆದರೆ ಏನಕ್ಕೆ ಹೋಗ್ತಾ ಇದ್ದೀನಿ, ಯಾರ ಜೊತೆ ಹೋಗ್ತಾ ಇದ್ದೀನಿ, ಯಾವಾಗ ಹೋಗ್ತಾ ಇದ್ದೀನಿ ಅಂತ ಗೊತ್ತಿಲ್ಲ. ಪೂರ್ತಿ ವಿಡಿಯೋ ನೋಡಿ, ಗೊತ್ತಾಗುತ್ತೆ. ಅಂದಾಗೆ ನಾನಿವಾಗ ಮೈಸೂರಿನ ರೈಲ್ವೆ ಸ್ಟೇಷನಲ್ಲಿ ಬಂದಿದ್ದೀನಿ. ನನ್ನ ಬ್ಯಾಗೆಲ್ಲ ರೆಡಿ ಆಗೈತೆ. ನಾನು ಸಂಜೆ ಏಳು ಗಂಟೆಗೆ ಮೈಸೂರು ಬ್ಯಾಂಗ್ಳೂರು ರೀಚ್ ಆಗಬೇಕು. ಆದರೆ ಇವಾಗ ಟೈಮ್ ಬಂದು ಮೂರುವರೆ ಆಗೈತೆ. ಇಲ್ಲಿಂದ ಮೂರು ಅವರ್ ಜರ್ನಿ ಇದೆ ಮೈಸೂರಿಂದ ಬ್ಯಾಂಗ್ಳೂರಿಗೆ. ಹೋಗ್ತಾ ಇದ್ದೀನಿ ಇವಾಗ ಟ್ರೈನಲ್ಲಿ. ಬನ್ನಿ ಹೋಗೋಣ, ವಿಡಿಯೋನ ಶುರು ಮಾಡೋಣ. ಹಾಗೆ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಒಂದು ಟ್ರೈನ್ ಹೊರಟಿದೆ, ಮೈಸೂರಿಂದ ಬ್ಯಾಂಗ್ಳೂರು ಹೊರಡ್ತಾ ಇರೋದು. ಬಟ್ ನಾನು ಬಂದಿದ್ದು ಲೇಟ್ ಆಯಿತು, ಟಿಕೆಟ್ ತೊಗೊಂಡಿರಲಿಲ್ಲ. ಆದರೆ ನಮ್ಗೆ ಇನ್ನೂ ಟೈಮ್ ಐತೆ, ಅದಕ್ಕೋಸ್ಕರ ವೆಯ್ಟ್ ಮಾಡ್ತಾಯಿದ್ದೀನಿ. ನನಗೆ ಹೋಗ್ಬೇಕಾಗಿರೋದು Wodeyar express. Gol Gumbaz express platform three show ಆಗ್ತೈತೆ. ಬಟ್ ಅಲ್ಲಿ ಕೇಳಿದೆ ಸಿಕ್ಸ್ ಅಂತ ಹೇಳಿದ್ರು. ನೋಡೋಣ ಯಾವ್ದು ಹೋಗ್ಬೇಕು ಅಂತ. ಅನೌನ್ಸ್ ಮಾಡ್ತಾ ಇದ್ದಾರೆ, ಕೇಳಿಸ್ತಾ ಇರ್ಬೋದು. Gol Gumbaz express D three show ಆಗ್ತೈತೆ. ಬಿಸಿಲು ಗುರು, ಬಿಸಿಲು. ನೆರಳಿಗೆ ಬರೋಣ. ಸ್ವಲ್ಪ ಕನ್ಫ್ಯೂಷನು, ಜನರಲ್ ಯಾವ ಕಡೆ? ಮುಂದೆನಾ? ಮುಂದೆ ಖಾಲಿನೇ ಆಗ್ಬಿಡ್ತು ಗುರು. ಫೈನಲಿ ಟ್ರೈನ್ ಒಳಗಡೆ ಬಂದಿದ್ದೀನಿ, ಗೋಲ್ ಗುಂಬಜ್ ಎಕ್ಸ್ಪ್ರೆಸ್ಸು. ನಾನಿರುವಂಥ ಬೋಗಿಲಿ ಯಾರೂ ಇಲ್ಲ, ಖಾಲಿ ಖಾಲಿ ಖಾಲಿ. ನಾನು ಒಬ್ಬನೇ ಇವಾಗ. ಸ್ವಲ್ಪ ಕನ್ಫ್ಯೂಸ್ ಆಯಿತು, ಏಕೆಂದರೆ ಇದು ಹುಬ್ಳಿ ಹೋಗುತ್ತೆ, ಬಟ್ ಅವರು ಬ್ಯಾಂಗ್ಳೂರು ಮೆನ್ಷನ್ ಮಾಡಲಿಲ್ಲ. ಅದರಿಂದ ಸ್ವಲ್ಪ ಕನ್ಫ್ಯೂಸ್ ಆಗಿ ಆಮೇಲೆ ವೆಯ್ಟ್ ಮಾಡಿದೆ. ಆಮೇಲೆ ಹೋಯ ಬ್ಯಾಂಗ್ಳೂರು ಹೇಳಿದ್ರು, ಅದಕ್ಕೋಸ್ಕರ ಕನ್ಫರ್ಮ್ ಮಾಡ್ಕೊಂಡು ಬಂದಿರೋದು. ಬೋಗಿ ಮಾತ್ರ ನೀಟಾಗಿ ಮೇಂಟೈನ್ ಮಾಡಿದ್ದಾರೆ. ಇಲ್ಲಿ ನೋಡಿ, ಸೀಟೆಲ್ಲ ಕಂಫರ್ಟಾಗಿ ಐತೆ, ಆರಾಮಾಗಿ. ಮೇಲ್ಗಡೆನೂ ಆರಾಮಾಗಿ ಚೆನ್ನಾಗಿದೆ. ಅದಕ್ಕೋಸ್ಕರ ಒಂದೊಂದು ಸರಿ ಒಂದೊಂದು ಟ್ರೈನ್ ಅಂತೂ ಗಬ್ ಗಬ್ ಅಂತಿರ್ತವೆ, ಅಂಥವನ್ನೆಲ್ಲ ಸೆಲೆಕ್ಟ್ ಮಾಡ್ಕೊಳಕ್ಕಾಗಲ್ಲ. ನಾನು ಅದಕ್ಕೋಸ್ಕರನೇ ವೆಯ್ಟ್ ಮಾಡಿ ಒಡೆಯರ್ ಎಕ್ಸ್ಪ್ರೆ ಎಕ್ಸ್ಪ್ರೆಸ್ ಹೋದರೆ.
ನನಗೆ ಬ್ಯಾಂಗ್ಳೂರಿಂದ ಎಂಟು ಕಾಲ್ಗೆ ಬಸ್ ಇರೋದು ಗೋವಾಗೆ. ನಾನು ಒಂದು ಏಳು ಗಂಟೆ ಅಷ್ಟೊತ್ತಿಗೆ ರೀಚ್ ಆದ್ರೂ ಓಕೆ, ಯಾಕೆಂದರೆ ಅಲ್ಲಿಂದ ಒಂದು ಐದರಿಂದ ಹತ್ತು ನಿಮಿಷ ವಾಕಬಲ್ ಡಿಸ್ಟೆನ್ಸ್ ಇದೆ, ಅದಕ್ಕೋಸ್ಕರ. ಗುರು, ಬ್ಯಾಂಗ್ಳೂರು ಹೋಗೋ ತನಕ ಯಾರೂ ಬರಲಿಲ್ಲ ಅಂದರೆ ನಾನು ಈ ಥರ ಆರಾಮಾಗಿ ಮಲ್ಕೊಂಡು ಹೋಗ್ಬೋದು ಫ್ರೀಯಾಗಿ.
ಒಡೆಯರ್ ಎಕ್ಸ್ಪ್ರೆಸ್ಸು ಮೂರು ನಲ್ವತ್ತೈದಕ್ಕೆ ಟಿಕೆಟ್ ತೊಗೊಂಡಿರೋದು. ಟಿಕೆಟ್ ಪ್ರೈಸ್ ಬಂದು ಎಂಬತ್ತು ರೂಪಾಯಿ ಇದೆ.
ಗುರು, ಫೈನಲಿ ಬ್ಯಾಂಗ್ಳೂರಿನ K S R railway station ಬಂದಿದ್ದೀನಿ.
ಎಂಟು ಕಾಲ್ಗೆ ಬಸ್ ಹೇಳಿದ್ದು, ನಾವು ಸ್ವಲ್ಪ ಲೇಟ್ ಆಯಿತು ಬರೋದು. ಊಟ ಎಲ್ಲ ಮಾಡ್ಕೊಂಡು ಆನ್ the way ಬರ್ತಾ ಬರೋದು, ಬಸ್ ಕ್ಯಾಚ್ ಮಾಡೋದು ಸ್ವಲ್ಪ ಲೇಟ್ ಆಯಿತು. ಅದಕ್ಕೋಸ್ಕರ ಹೊರಗಡೆ ವಿಡಿಯೋ ಎಲ್ಲ ಮಾಡೋಕ್ಕಾಗಲಿಲ್ಲ. ಇವಾಗ ಬಸ್ಸಲ್ಲಿ ಬಂದು ಆರಾಮಾಗಿ ಮಲಗಿದ್ದೀನಿ.
ಗುರು, ರಾತ್ರಿ ಟೈಮ್ ಬಂದು ಹತ್ತುವರೆ ಆಗೈತೆ. ಇವಾಗ ಇಲ್ಲಿ ನೋಡ್ತಿರ್ಬೋದು ಉಡುಪಿ ಗ್ರ್ಯಾಂಡು, ಇಲ್ಲಿ ಊಟಕ್ಕೆ ನಿಲ್ಸಿದ್ದಾರೆ. ನಮ್ಮ ಬಸ್ಸು ಇಲ್ಲೇ ಮುಂದ್ಗಡೆ ನಿಂತಿದೆ, ಇದಲ್ಲ ಇದ್ರ ಮುಂದ್ಗಡೆ ನಿಂತೈತೆ ನೋಡಿ, ಅದು ನಮ್ಮ ಬಸ್ಸು. ಇವಾಗ ನಾವು ಬಂದಂಥ ಬಸ್ಸು ಇದೆ ನೋಡಿ. ನಂದು ಅಪ್ಪರಲ್ಲಿ ಕೊಟ್ಬಿಟ್ಟಿದ್ದಾರೆ ಸೀಟು. ಇದು ಸನ್ರೈಸ್ ಅವ್ರದ್ದೇ, ಇದು ಕೂಡ ಸನ್ರೈಸ್ ಅವ್ರದ್ದೇ. ಎರಡು ಬಸ್ ಬಂದಿದೆ. ಹನ್ನೊಂದು ಗಂಟೆ ಆಗಿದಲ್ಲ, ಅದಕ್ಕೋಸ್ಕರ ಊಟಕ್ಕೆ ನಿಲ್ಲಿಸಿದ್ರು. ಇವಾಗ ನಮ್ಮದು ಮೈಸೂರಲ್ಲೇ ಊಟ ಆಗಿತ್ತು, ಸಾರಿ ಬೆಂಗಳೂರಲ್ಲೇ ಊಟ ಆಗಿತ್ತು. ಸುಮ್ಮನೆ ನಾವು ಸ್ವಲ್ಪ ಬ್ರೇಕ್ ಹೋಗಿದ್ವಿ. ಇವಾಗ ಬನ್ನಿ ಒಳಗಡೆ ಹೋಗೋಣ.
ಇನ್ನು ಬಸ್ ಒಳಗಡೆ ನೋಡ್ತೀವಿ ಅಂದರೆ ಬಸ್ ಒಳಗಡೆ ಪಿಕ್ಚರು ಈ ಥರ ಇದೆ. ಎಲ್ಲರೂ ಕೂಡ ಕೆಳಗಡೆ ಊಟಕ್ಕೆ ಹೋಗಿದ್ದಾರೆ. ಬಸ್ಸೆಲ್ಲ ಪೂರ್ತಿ ಖಾಲಿಯಾಗೈತೆ. ನನಗೆ D one window side seat ಕೊಟ್ಟಿದ್ದಾರೆ. ಅದ್ರ ಜೊತೆ ಬೆಡ್ಶೀಟ್ ಇದೆ ಮತ್ತು ಸ್ವಲ್ಪ ಸ್ನ್ಯಾಕ್ಸ್ ಕೊಟ್ಟಿದ್ದಾರೆ. ಬಸ್ ಬಗ್ಗೆ ಹೇಳಬೇಕು ಅಂದರೆ over all super.
Goa! ಗುರು, ಇಲ್ಲಿ ಶಾಪಿಂಗ್ ಬಂದಿದ್ದೀವಿ. ನಮಗೆ ಟೋಪಿ ಬೇಕಿತ್ತು, ಸಿಕ್ಕಾಪಟ್ಟೆ ಬಿಸಿಲು, ಅದಕ್ಕೋಸ್ಕರ ಟೋಪಿ ತಗೊಂಡ್ವಿ. ನಮ್ಮ ಕೊಲೀಗ್ಸು ಒಂದೆರಡು ಟೀ ಶರ್ಟ್ ನೋಡ್ತಾ ಇದ್ದಾರೆ, ವೆಯ್ಟ್ ಮಾಡ್ತಾ ಇದ್ದೀವಿ. ಗುರು, ಮೈಕೋ ಟೀಮು ಸರ್, ನಿಮ್ಮದು ಯಾವ ಟೀಮ್ ಸರ್? ಯಾವ ಡಿವಿಷನ್? ಮೈಸೂರು. ಮತ್ತೆ ನೀವು ಸರ್? ರಾಯಚೂರು ಡಿವಿಷನ್. ಬೇರೆ ಯಾರಿದ್ದಾರೆ ಸರ್? ಬಿಜಾಪುರ ಡಿವಿಷನ್. ನಿಮ್ಮದು sir? Karnataka Ballari. Over all Karnataka team ಇಲ್ಲ ಐತೆ. Welcome to Goa. Chill bro, chill.
ಗುರು, ಇವಾಗ ನಾವೆಲ್ಲ ಬೈಕ್ ರೈಡ್ ಹೋಗ್ತಾ ಇದೀವಿ. ಬೈಕ್ ರೈಡ್ ಯಾವ್ದಂದ್ರೆ ಇಲ್ಲಿ ನೋಡ್ತಾ ಇರ್ಬೋದು, ಇದೇನೆ. ಒಂದು ರೌಂಡ್ ಹೋಗಿದ್ದು ಬಂದ್ಬಿಡ್ತಾರೆ. ಇವಾಗ ನಾವು ಹೋಗ್ತೀವಿ, ಅದನ್ನು ತೋರಿಸ್ತೀವಿ. ನಾನು ಕೂಡ ರೆಡಿಯಾಗಿ ನಿಂತಿದ್ದೀನಿ. ವೇವ್ಸ್ ಬಂದರೆ ಸಖತ್ತಾಗಿರುತ್ತೆ, ಆರಿಸ್ಬೋದು ಈ ಥರ. ಇವಾಗ ನನ್ನ ಟೈಮ್ ಬಂತು, ನಾನು ಹೋಗ್ತಾ ಇದ್ದೀನಿ. ತಗೊಳ್ಳಿ ಸರ್. ಮಸ್ತ್ ಮಸ್ತ್ ಎಕ್ಸ್ಪೀರಿಯನ್ಸು. ನೀವೇನಾರ ಡ್ರೈವ್ ಮಾಡ್ತೀವಿ ಅಂದರೆ ಐನೂರು ರೂಪಾಯಿ ಎಕ್ಸ್ಟ್ರಾ ಕೇಳ್ತಾರೆ. ಸ್ವಲ್ಪ ಹುಷಾರಾಗಿ ಹೋಗಿ ಬನ್ನಿ ಸರ್. ನಮ್ಮ ಸೀನಿಯರ್ ಹೋಗ್ತಾ ಇದ್ದಾರೆ ಡ್ರೈವ್ಗೆ ಇವಾಗ. ಸಖತ್ತಾಗಿರುತ್ತೆ ಗುರು ಹೋಗ್ತಾ ಇದ್ರೆ ಮಾತ್ರ. ಕೂತಿದ್ರೆ ಫೀಲ್ ಗೊತ್ತೇ ಆಗಲ್ಲ. ಹೋದ್ಯಾ ಬಂದ್ಯಾ ಅಷ್ಟೇ. ಸರ್, ಹೆಂಗಿತ್ತು ಎಕ್ಸ್ಪೀರಿಯನ್ಸು?
ತುಂಬಾ ಚೆನ್ನಾಗಿತ್ತು ಎಕ್ಸ್ಪೀರಿಯನ್ಸು. ದುಡ್ಡು ಕೊಟ್ಟು ಹೋಗೋದಕ್ಕಿಂತ ಈ ಥರ ಫ್ರೀಯಾಗಿ ಬಂದು ಹೋಗೋದು ತುಂಬಾ ಚೆನ್ನಾಗಿರುತ್ತೆ ಅಂತ.
ಓ ಸೂಪರ್ ಆಗಿತ್ತು ಇವ್ರಿಗೆ. ವೇವ್ಸ್ ಬಂದ್ರಂತೂ ಸೂಪರ್. ಜಾಕೆಟೇ ಕೊಟ್ಟಿಲ್ಲ ಗುರು ನಾನು ಇನ್ನ. ತಗೋರು ಬೇಗ. ಹೆಂಗಿತ್ತು ಗುರು?
ಗುರು, ಗೋವಾ ಬಂದಮೇಲೆ ವೈನ್ ಶಾಪ್ಗೆ ಹೋಗದೆ ಇರೋಕ್ಕಾಗತ್ತಾ? ಒಂದು ರೌಂಡು ಹೋಗಿದ್ದು ಬರೋಣ ಬನ್ನಿ. ಇಲ್ಲಿ ಗಾನಾ ವೈನ್ಸ್ ಅಂತ ಒಂದಿದೆ, ಅಲ್ಲಿ ಒಳಗಡೆ ತೋರಿಸ್ತೀನಿ ಬನ್ನಿ ಹೋಗೋಣ. ನಮ್ಮ ಊರುಗಳಲ್ಲಿ ಚಿಲ್ಲರೆ ಅಂಗಡಿಗಳಿರೋ ಅಷ್ಟು ಇಲ್ಲಿ ವೈನ್ ಶಾಪ್ಗಳಿದ್ದಾವೆ. ಎಲ್ಲ ವೆರೈಟೀಸ್ ಆಫ್ ಡ್ರಿಂಕ್ಸ್ ಇದೆ, ಯಾವ್ದು ಬೇಕೋ ಅದು ತಗೊಂಡು ಎಂಜಾಯ್ ಮಾಡ್ಬೋದು. ಗೋವಾದಲ್ಲಿ ಟೂರಿಸ್ಟ್ ಪ್ಲೇಸು ಅಗೋಡಾ ಫೋರ್ಟ್ ಅಂತ ಒಂದಿದೆ, ಅಲ್ಲಿಗೆ ಬಂದಿದ್ದೀವಿ. ಪರ್ ಪರ್ಸನ್ನು ಇಪ್ಪತ್ತು ರೂಪಾಯಿ ಟಿಕೆಟ್ ತಗೊಂಡ್ರು. ಫೋರ್ಟ್ ತುಂಬ ಚೆನ್ನಾಗಿದೆ ಅಂತ ಹೇಳಿದ್ರು. ಜೈಲರ್ ಫಿಲಮ್ದು ಶೂಟಿಂಗ್ ಕೂಡ ಇಲ್ಲಿ ಆಗಿದೆ ಅಂತ ಹೇಳಿದ್ರು. ಅದಕ್ಕೋಸ್ಕರ ನೋಡೋಕೆ ಬಂದಿದ್ದೀವಿ, ಬನ್ನಿ ಹೋಗೋಣ.
ವಿಷಯ ಏನಪ್ಪ ಅಂದರೆ, ನಾನು ಚಾಮರಾಜನಗರ ಜಿಲ್ಲೆಯಿಂದ ಮೈಕೋ ಕಂಪ್ನಿನ ರೆಪ್ರೆಸೆಂಟ್ ಮಾಡ್ತಾ ಇದ್ದೀನಿ. ಅದಕ್ಕೋಸ್ಕರ ಮೈಕೋ ಕಂಪ್ನಿಯವರು ನಮ್ಮನ್ನು ಗೋವಾಗೆ ಮೀಟಿಂಗ್ಗೆ ಅಂತ ಕರೆಸ್ಕೊಂಡಿದ್ದಾರೆ. ಇದು ನಮ್ಮ ಮೈಸೂರು ಟೆರಿಟರಿ ಟೀಮ್ ಆಗಿದೆ.
ಗುರು, ಸಂಜೆ ಮೀಟಿಂಗ್ ಐತೆ. ಮೀಟಿಂಗ್ ಜೊತೆ ಸ್ವಲ್ಪ ಎಂಟರ್ಟೈನ್ಮೆಂಟ್ ಕೂಡ ನಡೀತಾ ಇದೆ. ಅದರಲ್ಲಿ ನಾನು ಕೂಡ ಪಾರ್ಟಿಸಿಪೇಟ್ ಮಾಡಿದ್ದೀನಿ. ಒಂದು ಸಾಂಗ್ ಹೇಳ್ತೀನಿ, ಆ, ಹೇಗಿರುತ್ತೆ ಅಂತ ನನಗೂ ಗೊತ್ತಿಲ್ಲ. ಫಸ್ಟ್ ಟೈಮು ಸ್ಟೇಜ್ ಮೇಲೆ ಹೋಗಿ ಪರ್ಫಾರ್ಮ್ ಮಾಡ್ತಾ ಇರೋದು.
ಸಿಪಾಯಿ ಚಿತ್ರದ್ದು. ಹೇ ನಮಸ್ತೆ ಕರುನಾಡಿಗೆ, ಚಿರಕಾಲ ಇರಲಿ ಈ ಸ್ನೇಹ, ಚಿರಕಾಲ ಇರಲಿ ಈ ಪ್ರೇಮ, ಚಿರಕಾಲ ಇರಲಿ ಈ ಹಾಡು, ಚಿರಕಾಲ ಇರಲಿ ಈ ನೆನಪು. ಸ್ನೇಹಕ್ಕೆ ಸ್ನೇಹ, ಪ್ರೀತಿಗೆ ಪ್ರೀತಿ, ಸ್ನೇಹಕ್ಕೆ ಸ್ನೇಹ, ಪ್ರೀತಿಗೆ ಪ್ರೀತಿ. ನಾನು ಸ್ನೇಹ ಜೀವಿ, ನೀನು ಸ್ನೇಹ ಜೀವಿ, ಲೋಕದಲ್ಲಿ ಸ್ನೇಹ ಚಿರಂಜೀವಿ. ಹಾಡುಬಾರ ಪ್ರೇಮ ಜೀವಿ. ನಾನು ಸ್ನೇಹ ಜೀವಿ, ನೀನು ಸ್ನೇಹ ಜೀವಿ, ಲೋಕದಲ್ಲಿ ಸ್ನೇಹ ಚಿರಂಜೀವಿ. ಹಾಡುಬಾರ ಪ್ರೇಮ ಜೀವಿ. ಪಕ್ಕದ ಊರು ನನ್ನೂರು, ಇನ್ನೊಮ್ಮೆ ಎರಡು ಒಂದೂರು. ಇಲ್ಲಿನ ಜನರು ಇನ್ನೋರು, ಒಂದಾಗಿ ಇರುವರು ಅನ್ನೋರು. ನಿಮ್ಮೂರ ದಾಸಪದ ನಮ್ಮೂರಲ್ಲಿ, ನಮ್ಮೂರ ಜನಪದ ನಿಮ್ಮೂರಲ್ಲಿ. ತಿಮ್ಮ ನಿಮ್ಮವನು, ರಾಯ ನಮ್ಮವನು, ನಮ್ಮ ದೇವರೊಂದೇ. ನಾನು ನಿಮ್ಮವನು, ನೀನು ನಮ್ಮವನು, ನಮ್ಮ ಆಸೆ ಒಂದೇ.
ಈವ್ನಿಂಗ್ ಸ್ನ್ಯಾಕ್ಸು ಮೊದಲನೇದಾಗಿ ನಾನು ಕೋಕ್ ತಗೊಂಡಿದ್ದೀನಿ. ಅದ್ರ ಜೊತೆಗೆ ಕಾರ್ನ್ ಗೋಬಿ ಮತ್ತು ಕಟ್ಲೆಟ್ ತಗೊಂಡಿದ್ದೀನಿ. ಆಲ್ರೆಡಿ ಟೈಮ್ ಬಂದು ಒಂದು ಎಂಟು ಗಂಟೆ ತನಕ ಆಗ್ಬಿಟ್ಟೈತೆ. ಎಲ್ಲರೂ ಕೂಡ ಕೆಳಗಡೆ ಊಟಕ್ಕೆ ಹೋಗಿದ್ದಾರೆ. ನಾನು ಕೂಡ ಇವಾಗ ಊಟಕ್ಕೆ ಹೋಗ್ಬೇಕು. ಅದಕ್ಕೂ ಮೊದಲು ನಮ್ಮ ರೂಮ್ ಹೇಗಿದೆ ಅದನ್ನು ಒಂದ್ಸರಿ ತೋರಿಸ್ಬಿಡ್ತೀನಿ. ಇದು ಎಂಟ್ರಿ ಡೋರು. ಇವಾಗ ಬ್ಯಾಕ್ ಕ್ಯಾಮ್ರಾ ಆನ್ ಮಾಡ್ತೀನಿ, ನೋಡ್ತಾ ಇದ್ದೀನಿ. ಇಲ್ಲಿಂದ ಎಂಟ್ರಿ ಆಗೋದು, ಎಂಟ್ರಿ ರೂಮು. ಬಂದಿದ ತಕ್ಷಣ ಒಂದು ವಾಶ್ರೂಮ್ ಇದೆ, ಸ್ವಲ್ಪ ಲಕ್ಸುರಿ ಆಗಿದೆ. ಓಕೆ, ಅದಾದಮೇಲೆ ಸಿಂಪಲಾಗಿ ಒಂದು ರೂಮ್. ನಂದು ಬ್ಯಾಗೆಲ್ಲ ಇಲ್ಲೇ ಇಟ್ಟಿದ್ದೀನಿ. ಹುಡುಗರೆಲ್ಲ ಇದ್ದರು, ಎಲ್ಲ ನೀಟಾಗಿ ಕೊಟ್ಟಿದ್ದರು.
ತ್ರೀ ಪರ್ಸನ್ ಶೇರಿಂಗ್ ರೂಮ್ ಇದು. ಇಲ್ಲಿ ಮೇಲ್ಗಡೆ ನಾನು ಮತ್ತು ಇನ್ನೊಬ್ಬ ಮಲ್ಕೋತೀವಿ, ಕೆಳಗಡೆ ಒಬ್ಬ ಮಲ್ಕೋತಾನೆ. ಒಟ್ಟು ಮೂರು ಜನ ಈ ರೂಮಲ್ಲಿದ್ದೀವಿ. ಎ ಸಿ ಇದೆ, ಫ್ಯಾನ್ ಇದೆ, ಬೆಡ್ ಇದೆ, ಜೊತೆಗೆ ಇಲ್ಲೊಂದು ಟಿ ವಿ ಇದೆ. ಬೇಜಾರಾದರೆ ನೋಡ್ಬೋದು. ಆದರೆ ಎಲ್ಲ ಹಿಂದಿ ಮತ್ತು ತೆಲುಗು ಈ ಚಾನಲ್ಗಳು ಮಾತ್ರ ಪ್ಲೇ ಆಗ್ತವೆ. ಎಲ್ಲರೂ ಕೂಡ ಒಂದೊಂದು ಟೀ ಶರ್ಟ್ ತಗೊಂಡ್ವಿ. I love ಗೋವ ಈ ಟೀ ಶರ್ಟ್ನ ನಾನು ಕೂಡ ತಗೊಂಡೆ. ಗೋವಾ ಬಂದಿದ್ವಲ್ಲ, ಅದಕ್ಕೋಸ್ಕರ ಅದರ ನೆನಪಿಗೆ ಇರಲಿ ಅಂದ್ಬಿಟ್ಟು ಈ ಟೀ ಶರ್ಟ್ ತಗೊಂಡ್ವಿ. ನಾನು ಮಾತ್ರ ಅಲ್ಲ, ನಮ್ಮ ಟೀಮ್ ಅವರೆಲ್ಲ ಒಂದು ಟೀ ಶರ್ಟ್ ತಗೊಂಡಿದ್ದಾರೆ. ಆಲ್ ಓವರ್ ಕಂಪ್ನಿ ಮೆಂಬರ್ಗಳು ಯಾರ್ಯಾರಿದ್ದಾರೆ ಎಲ್ಲರೂ ಕೂಡ ಒಂದೊಂದು ಟೀ ಶರ್ಟ್ ತಗೊಂಡು ಫುಲ್ ಎಂಜಾಯ್ ಮಾಡಿದ್ದಾರೆ. ಬೀಚ್ ಕೂಡ ಹೋಗಿದ್ವಿ, ಆವಾಗಲೇ ನೋಡಿದ್ರಿ ವಿಡಿಯೋದಲ್ಲಿ. ಬೀಚೆಲ್ಲ ಹೋಗಿ ಎಂಜಾಯ್ ಮಾಡಿಕೊಂಡು ನಾವು ಬಂದ್ವಿ. ನಾಳೆ ಬೆಳಗ್ಗೆ ಮತ್ತೆ ಒಂದು ಮೀಟಿಂಗ್ ಇದೆ. ಇವತ್ತು ಔಟ್ಸೈಡ್ ಸೀನ್ಸ್ ಎಲ್ಲ ಇತ್ತು, ಮತ್ತು ಪಾರ್ಟಿ ಇತ್ತು ಸಂಜೆ. ನಾನು ಕೂಡ ಒಂದು ಸಾಂಗ್ ಹೇಳಿದೆ, ನೀವು ನೋಡಿದ್ರಿ. ಫಸ್ಟ್ ಟೈಮ್ ಸ್ಟೇಜಲ್ಲಿ ಆಟ ಸಾಂಗ್ ಹೇಳಿದ್ದು. ಇನ್ನು ಮತ್ತೆ ನಾಳೆ ಸಿಗೋಣ. ಅಲ್ಲಿ ತನಕ ಬಾಯ್ ಬಾಯ್, ಗುಡ್ ನೈಟ್.
ಗೋವಾದಿಂದ ನಾವು ನೆಕ್ಸ್ಟ್ ಡೇ ಹೊರಟಿದ್ದು ಸಂಜೆ ಎಂಟು ಗಂಟೆ ಆಗಿತ್ತು. ಯಾರೂ ಕೂಡ ಊಟ ಮಾಡಿರಲಿಲ್ಲ. ಅದಕ್ಕೋಸ್ಕರ ಊಟ ಮಾಡೋಣ ಅಂತ ಬಸ್ಸು ಒಂದು ಡಾಬಾ ಹತ್ರ ನಿಲ್ಲಿಸಿದ್ರು. ಅಲ್ಲಿ ನೋಡಿದ್ರೆ ಒಂದು ಊಟಕ್ಕೆ ನೂರ ಐವತ್ತು ರೂಪಾಯಿ ಚಾರ್ಜ್ ಮಾಡಿದ್ರು. ಎರಡು ರೊಟ್ಟಿ ಕೊಟ್ಟರು, ಅದ್ರ ಜೊತೆ ಒಂದು ಬದನೆಕಾಯಿ ಕರಿ, ಒಂದು ಸ್ವಲ್ಪ ರೈಸು ಮತ್ತು ಸ್ವಲ್ಪ ಸಾಂಬಾರು ಮತ್ತು ತಿಳಿ ಸಾಂಬಾರು ಕೊಟ್ಟರು. ಟೇಸ್ಟ್ ಮಾತ್ರ ವೇಸ್ಟ್ಗೆ ವೇಸ್ಟು, ಒಂಥರ Scam ಥರ ಮಾಡ್ತಾಯಿದ್ದಾರೆ. ನೂರೈವತ್ತು ರೂಪಾಯಿಗೆ ಎರಡು ರೋಟಿ, ಅನ್ನ, ಅದ್ರ ಜೊತೆ ಬದನೆಕಾಯಿ ಕರಿ, ತಿಳಿಸಾರು, ಇದು ರಸಮು, ಮೂರೂ ಟೇಸ್ಟೇ ಇಲ್ಲ. ಉಪ್ಪು ಖಾರ ಹುಳಿ ಏನೂ ಇಲ್ಲ.
ಗಂಟೆ ಆಗೈತೆ, ಎಲ್ರಿಗೂ ಹೊಟ್ಟೆ ಹಸ್ದುಬಿಟ್ಟಿತ್ತು. ಸಿಕ್ಕಿ ಸೀರುಂಡೆ ಅಂದ್ಬಿಟ್ಟು ಎಲ್ಲ ಬಾರಿಸ್ತಾ ಇದ್ದಾರೆ ನೋಡಿ ಇಲ್ಲಿ.